ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಅಧ್ಯಕ್ಷ ಅಂತ ಶ್ರೀಮತಿ ಐಷಾ ಕಾನಂದ್ರೆ ಇಂಬಾಳ್ಕರ್ ಅವರೇ ಕಾವೇರಿ ಮೇಣ್ಣವರೇ ಪ್ರಭಾಕರ್ ಅವರೇ ಇವತ್ತು ತಮ್ಮೆಲ್ಲರ ಪ್ರೀತಿ ಅನುಭವ ಗೌರವಕ್ಕೆ ಪಾತ್ರವಾದಂತ ವೇದಿಕೆಯಲ್ಲಿರುವಂತ ಎಲ್ಲ ಕರ್ನಾ ಅಕಡೆಮಿಯ ವಿವಿಧ ದತಿ ಪ್ರಶಸ್ತಿಗಳನ್ನ ಸ್ವೀಕಾರ ಮಾಡಲಿಕ್ಕೆ ಆಗಮಿಸತಕ್ಕಂಥ ಎಲ್ಲ ಪ್ರಶಸ್ತಿ ವಿಜೇತರು ಮಾಧ್ಯಮ ಮಾಧ್ಯಮ ವಾರ್ಷಿಕ ಪ್ರಶಸ್ತಿ ಎಲ್ಲ ವಿಜೇತರು ಕಡೆ ಬಹಳ ಮೀಡಿಯಾನ ಪ್ರಮುಖ ಲೀಡರ್ಸ್ ಇದ್ದೀರಿ ಲೀಡರ್ಸ್ ಅಂದ್ರೆ ಬಹಳ ವರ್ಷದಿಂದ ಹಿರಿತನವನ್ನ ಗಳಿಸಿ ತಮ್ಮದೇ ಆದಂತ ಅನುಭವವನ್ನು ಹೊಂದಂತ ಎಲ್ಲ ಮಾಧ್ಯಮದ ಸ್ನೇಹಿತರಿದ್ದೀರಿ ಸುಮಾರು ಮೂವತ್ ನಲವತ್ತು ವರ್ಷದಿಂದ ನನಗೂ ಪರಿಚಯನ ಕೂಡ ಇಲ್ಲಿದ್ದೀರಿ ವಿಶೇಷವಾಗಿ ಪ್ರಭಾಕರ್ ಅವರು ಹೇಳಿದಂಗೆ ನಮ್ಮ ಒಂದು ಸಂತೋಷ ಏನಪ್ಪ ಅಂದ್ರೆ ಮಾಧ್ಯಮ ಸ್ನೇಹಿತರ ಕುಟುಂಬವನ್ನ ಭೇಟಿ ಮಾಡದಂತ ಒಂದು ಭಾಗ್ಯ ನನಗೂ ಸಿಕ್ಕಿದೆಯಲ್ಲ ಅದಕ್ಕೆ ನಾನು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಮೊದಲು ನಮ್ಮ ಅಧ್ಯಕ್ಷರಿಗೆ ಐಷಾವ್ರಿಗೆ ಒಳ್ಳೆ ಪ್ರಸಿದ್ಧವಾದಂತ ಫಸ್ಟ್ ಈ ಆಡಿಟೋರಿಯಂ ಆಯ್ಕೆ ಮಾಡಿದ್ದೀರಿ ಅದಕ್ಕೆ ಫಸ್ಟ್ ಒಂದು ನಿಮ್ದೊಂದು ಅಭಿನಂದನೆಗಳು ಬೇರೆ ಕಡೆ ಎಲ್ಲ ಬಹಳ ಜಜೆ ಇರ್ತದೆ ನಿನ್ನೆ ಕ್ಯಾನ್ಸಲ್ ಮಾಡಬೇಕು ಅಂತ ರಾತ್ರಿ ನಿನ್ನೆ ಚೀಫ್ ಮಿನಿಸ್ಟರ್ ಆರೋಗ್ಯಕ್ಕೆ ಹೋಗಿದ್ದೆ ಎಲ್ಲ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದೀನಿ ಅಂತ ಹೇಳಿದ್ರು ನಾನು ಆಯ್ತು ಎಲ್ಲ ಕ್ಯಾನ್ಸಲೇಷನ್ ತಂದುಕೊಂಡಿದ್ದೆ ಆಮೇಲೆ ಒತ್ತಲ್ಲ ಶುರು ಆಯ್ತು ಪಾಪ ಎಲ್ಲ ಬಂದ್ಬಿಟ್ಟಿದ್ದಾರೆ ಹೊರಗಡೆ ಅಂತ ಚೀಫ್ ಮಿನಿಸ್ಟರ್ ಹೋದ್ರು ಇಲ್ಲ ಹೋಗ್ಬೇಕು ಅಂತ ಹೇಳಿ ಕೊನೆಗೆ ನಿರ್ದೇಶನ ಬಂತು ಸೊ ಅದಕ್ಕೆ ನಾನು ಇವತ್ತು ಒಪ್ಕೊಂಡು ಸ್ವಲ್ಪ ಬೇರೆ ಬೇರೆ ಪ್ರೋಗ್ರಾಮ್ಸ್ ತಡವಾಗಿ ಮಾಡಿದ್ದೇನೆ ಇನ್ನ ಇನ್ನ ಕೆಲವು ಎಮರ್ಜೆನ್ಸಿ ನಮ್ಮ ಗ್ಲೋಬಲ್ ಇನ್ವೆಸ್ಟರ್ಸ್ ಬಗ್ಗೆ ನಡೀತಾ ಇದೆ ಒಂದು ಇಂಪಾರ್ಟೆಂಟ್ ಮೀಟಿಂಗು ಮುಖ್ಯಮಂತ್ರಿಗಳ ಪರವಾಗಿ ಗಂಟೆಗೆ ಬರ್ತಿದೆ ಅಂತ ಹೇಳಿದೆ ಸೊ ಅದಕ್ಕೆ ಜಾಸ್ತಿ ಟೈಮ್ ತಗೋಬೇಡಿ ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ ಅವೆಲ್ಲ ಕ್ಷಮಿಸಬೇಕು ಅವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ತಮ್ಮ ಕುಟುಂಬದವರ ಮಾಡುವಂಥ ಸೇವೆಯನ್ನು ನೀವು ಮಾಡುವಂಥ ಅದಕ್ಕೆ ತ್ಯಾಗವನ್ನು ಗಮನದಲ್ಲಿಟ್ಕೊಂಡು ತಾವು ಕೂಡ ಸಂತೋಷ ಪಟ್ಟಕ್ಕೆ ತಾವು ಬಂದಿದ್ದೀರಿ ನಿಮ್ಮೆಲ್ಲರೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಲಿಕ್ಕೆ ಬಯಸ್ತೇನೆ ಐಷ್ರು ಹೇಳ್ತಾ ಇದ್ದಾರೆ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು ಒಂದು ಮಾತು ಪತ್ರಿಕೋ ಉದ್ಯಮ ಒಂದು ಏಕೈಕ ಗುರಿ ಜನರ ಸೇವೆ ಮತ್ತು ದೇಶ ಸೇವೆ ಅಂತ ಮಾತನ್ನು ಕೂಡ ಅವರು ಸ್ಮರಿಸ್ಕೊಳ್ತಾ ಇದ್ರು ನಾವು ಕೂಡ ನೂರು ವರ್ಷ ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯದ ನಾಯಕತ್ವವನ್ನು ವಹಿಸಿಕೊಂಡಂತ ಈ ವರ್ಷ ನಾವು ಬಹಳ ಸಂಭ್ರಮದಿಂದ ನಾವು ಆಚರಣೆಯನ್ನ ಮಾಡ್ತಾ ಇದ್ದೇವೆ ಇವತ್ತು ನಾನು ಯಾರು ಟೀಕೆ ಮಾಡುತ್ತಲ್ಲೋ ಅರ್ಥ ಇಲ್ಲ ಒಂದೇ ವರ್ಷದಿಂದ ನಾನು ಜೈಲಿನ ತರ ಬದುಕಿದ್ರು ಆ ಬದುಕಿದಂತ ಸಂದರ್ಭದಲ್ಲಿ ಗೌರ್ವರ್ ಮೀಟ್ ಮಾಡಕ್ ಹೋಗಿದ್ದೆ ನಾನು ಆಗ ಗೌರ್ವರ್ ನಮ್ಮ ತಮಿಳುನಾಡು ಮಾಧ್ಯಮದ ಸ್ನೇಹಿತರ ಬಗ್ಗೆ ಮಾತಾಡ್ತಾ ಇದ್ರು ಚೀಫ್ ಮಿನಿಸ್ಟರ್ ಒಂದು ಮೂರು ತಿಂಗಳು ಹೋಗಿ ಅಲ್ಲಿ ಕೊಡೈ ಕೆನಾಲ ಊಟಿನ ಎಲ್ಲ ಸಿಹಂತೆ ಯಾವ ಮೀಡಿಯಾದ್ರು ಬರೀಲ್ರಂತೆ ಕೊನೆ ಗೌರ್ವರೇ ಕರ್ಸಿದ್ರಂತೆ ಕರ್ಸ್ಬಿಟ್ಟು ಅಂತೇಳಿ ಬರೀದಪ್ಪ ಏನಾದ್ರು ಬರೀದೆ ಯಾರೂ ಬರೀಲಿಕ್ಕೆ ಮುಂದೆ ಬಂದಿಲ್ಲ ತಮಿಳುನಾಡಲ್ಲಿ ತಮಿಳುನಾಡು ನಾವು ತೆಲಂಗಾಣ ಇದನ್ನು ನಾವು ಗಮನಿಸಿದ್ದೇವೆ ಆದರೆ ಕರ್ನಾಟಕ ರಾಜ್ಯದಲ್ಲಿ ನಿಮ್ಗಿರೋಷ್ಟು ಸ್ವಾತಂತ್ರ್ಯ ಈ ಭಾರತದ ಯಾವ ದೇಶದ ಇಲ್ಲ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಏಕೆಂದ್ರೆ ಬೆಳಗ್ಗೆ ನೀವು ಟೀಕೆ ಮಾಡ್ತಾ ಇರ್ತೀರಿ ಹೊಡಿತಾ ಇರ್ತೀರಿ ನಮ್ಮ ಅಳ್ಳಕ್ಕೂ ಆಗ್ತಾ ಇರ್ತೀರಿ ನೀವು ಖುಷಿ ಪಟ್ಟರು ನೆನಪು ಇರ್ತಾ ಇರ್ತೀರಿ ಸೊ ನಿಮ್ಗೆ ಬಿಟ್ಟು ನಾವು ಬದುಕಂಗೆ ಆಗೋದಿಲ್ಲ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವು ಎರಡನೇ ಆರನೇ ಅಂಕಿ ನಾಲ್ಕನೇ ಅಂಕಾಲ ಶಾಸಕಾಂಗ ನ್ಯಾಯಾಂಗ ಕಾರ್ಯಾಂಗ ಅಂಗ ಸೊ ನಾವು ಏನೇ ತಪ್ಪು ಮಾಡಲಿ ನಾವು ಮಾಡಲಿ ಆಫೀಸರ್ಸ್ ಮಾಡಲಿ ನ್ಯಾಯಾಲಯ ಮಾಡಲಿ ಎಲ್ಲರೂ ಕೂಡ ಟೀಕೆ ಮಾಡಿ ತಿಂತಿ ನೀಡಿ ಸರಿಯಾದ ರೀತಿದೀವಿ ನಮ್ಮ ಏನೇನು ನಿರ್ಧಾರಗಳ ಬಗ್ಗೆ ಜನರ ಭಾವನೆ ಏನಿದೆ ಅದನ್ನ ಅರ್ತ್ಕೊಂಡು ನಮ್ಮನ್ನ ಒಟ್ಟು ತೆಗೆದುಕೊಂಡಂತದ್ದು ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆಯನ್ನು ಕೊಡುವಂಥದ್ದು ದೊಡ್ಡ ಜವಾಬ್ದಾರಿ ಇವತ್ತು ಮೇಲಿದೆ ಸೊ ಸತ್ಯನೂ ಮರಿಬೋದು ಸತ್ಯನೂ ನುಡಿಬಹುದು ಸತ್ಯಕ್ಕೆ ಗೌರವನ ಕೊಡುವಂಥದ್ದು ಪತ್ರಕರ್ತ ಮತ್ತು ರಾಜಕಾರಣಿಗಳ ಕರ್ತವ್ಯ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಅದರಿಂದ ಈಗ ನಡಿಬೇಕಾದ್ರೆ ಈಗ ಕಲ್ಲು ಒಂದು ಸಣ್ಣ ಕಲ್ಲು ಶೂಸ್ಗೆ ತಗಲಾಕೊಂಡಿದೆ ಆಗ ಒಳಗಡೆ ಎಷ್ಟು ಚುಚ್ಚಾರ್ ನಮ್ಗೆ ಬಟ್ ಕಲ್ಲಿದೆ ರೋಡ್ ಅಲ್ಲಿ ಕಲ್ಲಿದ್ದಿರ್ಬೇಕು ಶೂಸ್ ಹಾಕೊಂಡು ನಾವು ನಡೀಬಹುದು ಹಾಗೆ ನಮ್ಮಲ್ಲಿರುವಂತ ತಪ್ಪುಗಳನ್ನ ತಿಂತಲಿಕ್ಕೆ ಇದನ್ನ ಈ ಸಂದರ್ಭದಲ್ಲಿ ನಿಮಗೆ ಸರ್ಕಾರ ಮೊದಲಿಂದ ಕೂಡ ಸಂವಿಧಾನ ಕೊಟ್ಟಾಗ ಪ್ರಜಾಪ್ರಭುತ್ವ ಬರಗಿನ ಮುಂಚಿಸೋಕಿನ್ನ ಕೂಡ ನಿಮ್ಮ ದೊಡ್ಡ ಹಕ್ಕನ್ನ ಇವತ್ತು ಕೊಟ್ಟಿದೆ ಸೊ ಅದರಿಂದ ಸಮಾಜಕ್ಕೆ ರಾಜಕಾರಣಿಗಳಿಗೆ ಅಧಿಕಾರಿಗಳಿಗೆ ಮಾರ್ಗದರ್ಶನ ಕೊಡುವಂತ ಎಲ್ಲ ಕೆಲಸಗಳನ್ನ ಇವತ್ತು ಶಕ್ತಿಯನ್ನು ಕೂಡ ಇವತ್ತು ನಿಮಗೆ ಕೊಟ್ಟಿದೆ ನಮ್ಮ ಸರ್ಕಾರ ಅನೇಕ ಯೋಜನೆಗಳ ಬಗ್ಗೆ ಈಗಾಗಲೇ ಪ್ರಭಾಕರ್ ಅವರು ತಿಳಿಸ್ತಾ ಇದ್ರು ಅನೌನ್ಸ್ಮೆಂಟ್ ಮಾಡಿದೀವಿ ಇನ್ನೇನು ಪೋರ್ಟಲ್ನಲ್ಲಿ ರೂರಲ್ ಅವರಿಗೆಲ್ಲ ಬಸ್ಸಿನ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ